ದಿವಂಗತ ವಿಶ್ವನಾಥ್ ಕತ್ತಿಯವರ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಇದೆ. ಆದ್ದರಿಂದ ವಿಶ್ವರಾಜ್ ಶುಗರ್ ಸಕ್ಕರೆ ಕಾರ್ಖಾನೆಯಲ್ಲಿ ಸಿಂಧಿ ಗಿಡ ಕಟ್ ಮಾಡಲು ಲಾಂಗು ಮಚ್ಚು ತೆಗೆದುಕೊಂಡು ಹೋಗಿದ್ದರು ಎಂದು ಮಾಜಿ ಸಂಸದ ರಮೇಶ್ ಕತ್ತಿ ಹೇಳಿದರು. ಬುಧವಾರ ರಾತ್ರಿ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದವರು, ನಾವು ಗುಂಡಾಗಿರಿ ಮಾಡುತ್ತಿಲ್ಲ, ಬದಲಾಗಿ ಗೋಕಾಕ್ನವರು ಮಾಡುತ್ತಿದ್ದಾರೆ ಎಂದು ಜನರು ಆರೋಪಿಸುತ್ತಿದ್ದಾರೆ ಎಂದರು. ಜಾರಕಿಹೊಳಿ ಪೆನಲ್ನವರು ಹುಕ್ಕೇರಿ ಸಹಕಾರಿ ಕ್ಷೇತ್ರದ ಚುನಾವಣೆ ಪ್ರಚಾರಕ್ಕೆ ನಾವು ವಿರೋಧ ಮಾಡಿಲ್ಲ. ಹುಕ್ಕೇರಿಗೆ ಬರುವ ಅತಿಥಿಗಳಿಗೆ ಸ್ವಾಗತ ಮಾಡುತ್ತೀವಿ. ಯಾರಿಗೂ ನಾವು ವಿರೋಧ ಮಾಡಿಲ್ಲ. ಅಪಪ್ರಚಾರ ಮಾಡಿದ್ದು ಯಾರು ಎಂದು ಇಲ್ಲಿನ ಜನರಿಗೆ ತಿಳಿದಿದೆ ಎಂದರು.
ಡಮ್ಮಿ ಅಂತ ಏನೋ ಅನ್ನಕತ್ತಾರ, ನೀವು ಕೇಳಾಕತ್ತೀರಿ. ಡಮ್ಮಿ ನಾ ಅಲ್ಲ, ನಾ ಡ್ಯಾಡಿ ಇದನ್ನ ಅಂತ ಹೇಳಿ ಇಪ್ಪತ್ತೆಂಟನೇ ತಾರೀಕು ಸಂಜೆ ಮುಂದೆ ಹೇಳ್ತೀವಿ ಅವ್ರಿಗೆ.
ಸರ್, ಇನ್ನೊಂದು ಸರ್, ವಿ ಎಸ್ ಎಲ್ ಫ್ಯಾಕ್ಟ್ರಿಯಲ್ಲಿ ಲಾಂಗ್ದೊಂದು ವಿಡಿಯೋ ವೈರಲ್ ಆಗಿರುವಂಥದ್ದು.
ಇಲ್ಲ, ಅದು ಸ್ವಾಭಾವಿಕವಾಗಿರ್ತಕ್ಕಂಥ ಒಂದು ಸಂಗತಿ. ಇಪ್ಪತ್ನಾಲ್ಕನೇ ತಾರೀಕು ಉಮೇಶ್ ವಿಶ್ವನಾಥ್, ದಿವಂಗತ ಉಮೇಶ್ ವಿಶ್ವನಾಥ್ ಕತ್ತಿ ಅವರ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ. ಅಲ್ಲಿ ಎಲ್ಲ ಸ್ವಚ್ಛ ಮಾಡಬೇಕಾಗಿತ್ತು. ಸಿಂಧಿ ಗಿಡಗಳು ಒಂದು ಮೂವತ್ತು ನಲ್ವತ್ತು ಅದಾವ. ಸಿಂಧಿಗಳನ್ನು ಸ್ವಚ್ಛ ಮಾಡುವಂಥ ಸಂದರ್ಭದಲ್ಲಿ ಹೊರಗೊಂದು ತೊಡೆ ಅದಾವ, ಒಳಗೊಂದು ತೊಡೆ ಅದಾವ. ಸಿಂಧಿ ಗಿಡ ಸ್ವಚ್ಛ ಮಾಡ್ಕೊಂಡು ಒಳಗೆ ಬರ್ಬೋದು ಹಿಡ್ಕೊಂಬಂದ್ರು. ಅದನ್ನ ಯಾರೋ ವಿಡಿಯೋ ಮಾಡಿ ಬಿಟ್ಟಿದ್ದಾರೆ. ಆಮೇಲೆ ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ನನ್ನ ಗಮನಕ್ಕೆ ತಂದರು. ಆಮೇಲೆ ಸಂಬಂಧಪಟ್ಟವ್ರು ಅವ್ರ ಗಮನಕ್ಕೆ ಕಳಿಸಿದ್ನಿ. ವಸ್ತುಸ್ಥಿತಿಯನ್ನು ಅರ್ಥ ನಂತರ ಅಧಿಕಾರಿಗಳು ಅವ್ರಿಗೇನು ಕಾಯ್ದೆ ಸಿರಿ ಏನು ಕ್ರಮ ತಗೋಬೇಕು ಅಂತ ತೊಗೊಂಡಾರ.
ಸರ್, ಗುಂಡಾಗಿರಿ ಕತ್ತಿಯವರು ಮಾಡ್ತಾ, ಕತ್ತಿಗಳು ಗುಂಡಾಗಿರಿ ಮಾಡ್ತಾ ಇದಾರ, ಸುಮ್ಮನೆ ನಮ್ಮ ಮೇಲೆ ನಮ್ಮ ಮೇಲೆ ಆರೋಪ ಮಾಡ್ತಾ ಇದಾರೆ ಅಂತ ಹೇಳಿ.
ಅವ್ರ ಮ್ಯಾಗ ನಾವು ಆರೋಪ ಗುಂಡಾಗಿರಿ ಮಾಡ್ತಾ ಇರ್ತಾರೆ, ನಾವು ಮಾಡೋ ಪ್ರಶ್ನೆ ಇಲ್ಲ. ಜನ ಮಾಡಾಕತ್ತಾರ, ನಾವು ಆರೋಪ ಮಾಡಿಲ್ಲ. ನಾನಾಗಲಿ ಕುಮಾರ ಎ ಬಿ ಪಾಟೀಲ್ ಆಗಲಿ ಆರೋಪ ಮಾಡಿಲ್ಲ. ಜನ ಮಾಡಾಕತ್ತಾರ. ಏನ್ರಿದು ಗುಂಡಾಗಿರಿ ನಮ್ಮ ತಾಲೂಕಿನಾಗಿದೆ, ಮೊದ್ಲು ನಮ್ಮ ತಾಲೂಕು ಹೆಂಗಿತ್ತು, ಈಗ ಮೂರ್ನಾಲ್ಕು ತಿಂಗಳ ಹೆಂಗೆ ಆಗಾಕತ್ತೈತಿ ಅನ್ನೋದನ್ನ ಆರೋಪ ಜನರ ಬಾಯಿಂದ ಬರಾಕತ್ತದ, ನಮ್ಮ ಬಾಯಿಂದ ಬರಂಗಿಲ್ಲ.
ರಮೇಶ್ ಕತ್ತಿ ಅವರು ಭಾಷಣಕಾರ, ರಾಜ್ಯದಾಗ ಅವ್ರ ಹಂಗೆ ಭಾಷಣ ಯಾರು ಮಾಡೋದಿಲ್ಲ ಅಂತ.
ಅವ್ರಿಗೆ thanks ಹೇಳ್ತೇನೆ ನಾ. ನನ್ನ ನನ್ನ ಹೊಗಳಿದ್ದಕ್ಕೆ ಅವ್ರಿಗೆ ತುಂಬ thanks ಹೇಳ್ತೇನೆ.
ಸರ್, ಈಗ ಎಷ್ಟು ಕ್ಯಾಂಡಿಡೇಟ್ಗಳು ಯಾವಾಗ ಅನೌನ್ಸ್ ಮಾಡ್ತೀರಿ ಸರ್? ಯಾವಾಗ ನಾವು
ಅದು ಹಿರಿಯರಾಗಿರ್ತಕ್ಕಂಥವ್ರು ಇವರು. ಇನ್ನೂ ನಮ್ಮ ತಾಲೂಕಿನೆಲ್ಲ ಹಿರಿಯರು ಕೂಡಿ ಬರುವಂಥ ಒಂದು ಎರಡು ದಿನಗಳಲ್ಲಿ ಅದು ಸ್ವಾಭಿಮಾನಿ ಪೆನಲ್ದ ಕ್ಯಾಂಡಿಡೇಟ್ಗಳನ್ನ ಅನೌನ್ಸ್ ಹಿರಿಯರಾಗಿರ್ತಕ್ಕಂಥ ಎ ಬಿ ಪಾಟೀಲರು ಅನೌನ್ಸ್ ಮಾಡ್ತಾರೆ.
ಸರ್, ಬಾಲಚಂದ್ರ ಜಾರಕಿಹೊಳಿ ಅವರು ಒಂದ್ ಕಡೆ ಹೇಳ್ತಾರೆ, ನಾನು ಹುಕ್ಕೇರಿಗೆ ಬರ್ತೇನೆ, ಜನ ಆಶೀರ್ವಾದ ಮಾಡಿದ್ರೆ ಅಂತ, ಹುಕ್ಕೇರಿಗೆ ಬರ್ತೇನೆ ಅಂತ ಹೇಳ್ತಾರೆ ಸರ್ ಕರೆಕ್ಟ್.
ಹಾಂ, ಸ್ವಾಗತ ಬರೋರಿಗೆಲ್ಲರೂ ಸ್ವಾಗತ ಮಾಡ್ತೀವಿ ನಾವು. ಹುಕ್ಕೇರಿ ಜನ ಯಾರಿಗೆ ಇವತ್ತಿನ ದಿವಸ ಅತಿಥಿ ದೇವೋಭವ, ಯಾರು ಬರ್ತಾರೋ ಅವ್ರನ್ನ ದೇವರಂಗ ನಾವು ಒಳಗೆ ಕರ್ಕೊಳ್ತೀವಿ, ಅದ ನಾವು ಅವ್ರನ್ನ ಸ್ವಾಗತ ಮಾಡ್ತೀವಿ. ನಾವು ಅದ್ರ ಬಗ್ಗೆ ಎರಡು ಮಾತಾಡಂಗಿಲ್ಲ.
ಸರ್, ಎರಡ್ ಸಾವಿರದ ನಾಲ್ಕರಲ್ಲಿ ಚುನಾವಣೆ ಆಗಿದ್ದು, ಅದ್ರ ಬಳಿಕ ಯಾವುದೇ ರೀತಿ ಚುನಾವಣೆ ಆಗಿರಲಿಲ್ಲ. ಈ ಈ ಚುನಾವಣೆಗೆ ಏನ್ ಕಾರಣ ಅಂತ ಬಲ?
ಆಗಿರ್ಲಿಲ್ಲ. ದಿವಂಗತ ಉಮೇಶಣ್ಣ ಕತ್ತಿಯವರ ಗ್ಯಾಪನ್ನು ಅವರು ಅದರ ಗ್ಯಾಪನ್ನು ಉಪಯೋಗ ಮಾಡ್ಕೊಳ್ಳುವಂಥ ಪ್ರಯತ್ನ ಮಾಡಿದಾರೋ ಅಂತ ನನಗೆ ಅನಿಸ್ತದೆ.
ಸರ್, ಎಲ್ಲೋ ಇದುವರೆಗೂ ಹೊರಗಿನವರು ಹೊರಗಿನವ್ರು ಅಂದ್ರೆ ಅವ್ರ ಹೆಸರು ತಗೋರಿ. ಇವತ್ತು ಭಾಷಣದಲ್ಲಿ ಹೊರಗಿನವ್ರು ಅವರೇ ಅಂತ ಡೈರೆಕ್ಟ್ ಆಗಿ ಹೇಳಿದ್ರಿ ಸರ್.
ನಾನು ಯಾರು ಯಾರು ಅನ್ನೋದು ನೀವು ತಿಳ್ಕೊಂಡಿರ್ತಿರೋದು, ಯಾರು ನಿಮ್ಮ ನಿಮ್ಮ ಮೀಡಿಯಾದವ್ರಿಗೆ ಹೆಚ್ಚು ಗೊತ್ತಿರ್ತದೆ. ನಾವು ಹೆಸರು ತಗೊಳ್ಳುವಂಥ ಅವಶ್ಯಕತೆ ನನಗಿಲ್ಲ. ನಮ್ಮ ಕ್ಷೇತ್ರದ ಜನರಿಗೆ ಒಳಗಿನವ್ರು ಯಾರು ಹೊರಗಿನವ್ರು ಯಾರು ಅನ್ನೋದು ನಮ್ಮ ಕ್ಷೇತ್ರದ ಜನರಿಗೂ ಗೊತ್ತದ, ಅಥವಾ ನಮ್ಮ ತಾಲೂಕಿನ ಜನರಿಗೂ ಗೊತ್ತದ. ನಾವು ಹೇಳುವಂಥ ಅವಶ್ಯಕತೆ ಬರೋದಿಲ್ಲ.
ಸರ್, ಒಂದ್ ಕಡೆ ಲಾಂಗ್ ಬಗ್ಗೆ ಇಲ್ಲ, ನಿಖಿಲ್ ಕತ್ತಿ ಅವರು ಒಂದ್ ಹೇಳಿಕೆ ಬೇರೆ ಕೊಡ್ತಾರೆ, ನೀವು ಒಂದ್ ಹೇಳಿಕೆ ಬೇರೆ ಕೊಡ್ತಾ ಇದ್ದಾರೆ, ಏನ್ ಸರ್?
ಏನು ನನಗೆ ಅದೇನು ನನ್ನ ಗಮನಕ್ಕೆ ಬಂದಿಲ್ಲ. ನನ್ನ ಗಮನಕ್ಕೆ ಇದ್ದಷ್ಟು ನಾನು ನಿಮ್ಗೆ ಹೇಳಿದ್ದೀನಿ. ನನ್ನ ಗಮನಕ್ಕೆ ಏನದು ಅದನ್ನ ಹೇಳಿದ್ದೀನಿ.
ಅಲ್ಲ, ಲಾಂಗ್ ತಗೊಂಡಾಗ ನಾವು ಅವ್ರಿಗೆ ಹೇಳಿದೀವಿ, ಆ ರೀತಿ ಮಾಡಬೇಡಿ, ಯಾಕಂದ್ರೆ ಒಬ್ಬರ ಮನೆಗೆ ಕಲ್ಲು ಹೊಡೆದ್ರೆ ನಾವು ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿದ್ರು.
ನಾನು ಅವರು ನಿಖಿಲ್ ನಮ್ಮ ಸೆಕ್ಯೂರಿಟಿ ಅವ್ರು ಹೇಳಿದರು. ಸೆಕ್ಯೂರಿಟಿ ಅವರು ಈ ರೀತಿ ಜನ ಅದ ಕೈಯಾಗ ತೊಗೊಂಡು ತಿರುಗಾಡ್ಬೇಡ್ರು ಅಂತ ಮಾತ್ರ ನಮ್ಮ ಸೆಕ್ಯೂರಿಟಿ ಅವ್ರಿಗೆ ಹೇಳಿದ್ದು, ಅವ್ನ ಗಮನಕ್ಕೆ ಬಂದದ ಅಷ್ಟೇ.
Raj Hiremath, K N N Kannada news, Belagavi.